ಆಮವಾತ, ಸಂಧಿವಾತ, ಲಕ್ವ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದಿದೆ. ಅದನ್ನು ಬಳಸೋದ್ರಿಂದ ಅಂತಹ ಸಮಸ್ಯೆಗಳನ್ನು ಬರದಂತೆ ತಡೀಬಹುದು. ಮೊಣಕಾಲು ನೋವು ಬಂದಾಗ ಅಲ್ಲೇನಾಗುತ್ತೆ, ಮೊಣಕಾಲಿನ ಕಾರ್ಟಿಲೇಜ್ ಡಿಜನರೇಷನ್ ಆಗಿರುತ್ತೆ. ಹೆಚ್ಚಿನ ಒಂದು ದುಷ್ಪ್ರಭಾವದಿಂದಾಗಿ, ಕೆಮಿಕಲ್ ಮೆಡಿಸಿನ್ಗಳ ಒಂದು ದುಷ್ಪ್ರಭಾವದಿಂದಾಗಿ ಮೆದುಳಿನಲ್ಲಿ ಬ್ಲಾಕೇಜ್ ಆಗ್ಬೋದು. ಇಂತಹ ಸಮಸ್ಯೆಗಳಿಗೆ ಕಾರಣ ಏನು? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗ್ತಾ ಇರತಕ್ಕಂಥ ಆಮವಾತ, ಸಂಧಿವಾತ, ಲಕ್ವ ಇಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದಕ್ಕೊಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದಿದೆ. ಅದನ್ನು ಬಳಸೋದ್ರಿಂದ ಅಂತಹ ಸಮಸ್ಯೆಗಳನ್ನು ಬರದಂತೆ ತಡೀಬಹುದು. ಬಂದಾಗ ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಇದ್ರೆ ಅವುಗಳನ್ನ ಆ ಮನೆಮದ್ದುಗಳಿಂದ ವಾಸಿ ಮಾಡ್ಕೊಳ್ಬೋದು. ಇವೆಲ್ಲ ಮುಖ್ಯವಾಗಿ ವಾತ ಪ್ರಧಾನವಾಗಿ, ಪಿತ್ತ ಪ್ರಧಾನವಾಗಿ ಬರ್ತಕ್ಕಂಥ ಸಮಸ್ಯೆಗಳು. ಇಲ್ಲಿ ಮೊಣಕಾಲು ನೋವು ಬಂದಾಗ ಅಲ್ಲೇನಾಗುತ್ತೆ, ಮೊಣಕಾಲಿನ ಕಾರ್ಟಿಲೇಜ್ ಡಿಜನರೇಷನ್ ಆಗಿರುತ್ತೆ. ಅಲ್ಲಿರ್ತಕ್ಕಂಥ ಫ್ಲೂಯಿಡ್ ಏನಾಗಿರುತ್ತೆ, ಡ್ರೈ ಆಗಿರುತ್ತೆ. ಅದಕ್ಕೆ ಗ್ರೀಸ್ ಅಂತಾರೆ. ಅಂದ್ರೆ ಬೆನ್ನು ಅಂದ್ರೆ ಅಲ್ಲಿ ಡಿಸ್ಕ್ ಕಂಪ್ರೆಸ್ ಆಗಿರುತ್ತೆ, ಡಿಸ್ಕ್ ಬಲ್ಜ್ ಆಗಿರುತ್ತೆ, ಅಲ್ಲಿ ಕೂಡ ಡಿಜನರೇಷನ್ ಆಗಿರುತ್ತೆ, ಇನ್ಫ್ಲಮೇಷನ್ಗಳಾಗಿರ್ತವೆ. ಸಯಾಟಿಕಾ ಅಂತಕ್ಕಂಥ ಒಂದು ನರ ಇರ್ತದೆ, ಅದರ ಮೇಲೆ ಜಾಸ್ತಿ ಪ್ರೆಷರ್ ಬಿದ್ದಾಗ ಅದೆಲ್ಲ ಕಾಲಿಗೆಲ್ಲ ನೋವು ಬರ್ತಾ ಇರ್ತದೆ. ಕುತ್ತಿಗೆ ನೋವು ಅಂತ ಹೇಳಿದ್ರೆ ಅಲ್ಲಿ ಕೂಡ ಏನಾಗಿರ್ತವೆ, ಡಿಸ್ಕ್ನಲ್ಲಿ ಸ್ಲಿಪ್ ಆಗ್ಬೋದು, ಬಲ್ಜ್ ಆಗ್ಬೋದು. ಅದನ್ನೇ ಕೆಲವು ಸಂದರ್ಭದಲ್ಲಿ ಅದು ಸರ್ವೈಕಲ್ ಸ್ಪಾಂಡಿಲಿಟಿಸ್ ಅಂತ ಹೇಳ್ತಾರೆ. ಹಿಂಗೆಲ್ಲ ಆಗಿರುತ್ತೆ. ಅದರಿಂದ ಆ ಒಂದು ನರಗಳಿಗೆ ಪ್ರೆಷರ್ ಆದಾಗ ಮೆದುಳಿಗೆ ರಕ್ತ ಸಂಚಾರ ಸರಿಯಾಗಿ ಆಗದೆ ಅವಾಗ ಏನಾಗುತ್ತೆ, ಸ್ಟ್ರೋಕ್ ಆಗುತ್ತೆ. ಮೆದುಳಿನಲ್ಲಿ ಬ್ಲಡ್ ಕ್ಲಾಟ್ ಆಗುತ್ತೆ. ಅದು ಇಸ್ಕೆಮಿಕ್ ಬ್ಲಾಕೇಜ್ ಆಗಿರ್ಬೋದು, ಹೆಮರೇಜಿಕ್ ಬ್ಲಾಕೇಜ್ ಆಗಿರ್ಬೋದು. ಅದರಿಂದ ಏನಾಗುತ್ತೆ, ಸ್ಟ್ರೋಕ್ ಆಗುತ್ತೆ. ಹಾಗೂ BP ಕಾರಣದಿಂದಾಗಿ, ಡಯಾಬಿಟಿಸಿನ ಒಂದು ದುಷ್ಪ್ರಭಾವದಿಂದಾಗಿ, ಕೆಮಿಕಲ್ ಮೆಡಿಸಿನ್ಗಳ ಒಂದು ದುಷ್ಪ್ರಭಾವದಿಂದಾಗಿ ಮೆದುಳಿನಲ್ಲಿ ಬ್ಲಾಕೇಜ್ ಆಗ್ಬೋದು, ಪ್ರೆಷರ್ ಆಗಿ ಅಲ್ಲಿ ಏನಾಗ್ಬೋದು, ಬ್ಲೀಡಿಂಗ್ ಆಗಿ ಆ ಒಂದು ಕ್ಯಾಪಿಲರೀಸ್ಗಳು ಬ್ಲಾಸ್ಟ್ ಆದಾಗ ಅಲ್ಲಿ ಹೆಮರೇಜ್ ಆಗಿ ಅದೇ ಒಂದು ಸ್ಟ್ರೋಕ್ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಇಂತಹ ಸಮಸ್ಯೆಗಳಿಗೆ ಕಾರಣ ಏನು? ಇದ್ಯಾಕೆ ಡಿಜನರೇಷನ್ ಆಗುತ್ತೆ, ಇಲ್ಯಾಕೆ ಪ್ರೆಷರ್ ಜಾಸ್ತಿ ಆಗುತ್ತೆ? ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದ್ರೆ ನಮ್ಮ ಆಹಾರ ಪದ್ಧತಿ. ನಾವು ತಿಂತಕ್ಕಂಥ ಫಾಸ್ಟ್ ಫುಡ್, ಜಂಕ್ ಫುಡ್ಗಳಿಂದ ವಿಪರೀತವಾಗಿ ವಾತಪಿತ್ತ ಹೆಚ್ಚಾಗ್ತಾ ಇದೆ, ವೃಕ್ಷತೆ ಹೆಚ್ಚಿಗೆ ಆಗ್ತಾ ಇದೆ, ಸ್ನಿಗ್ಧತೆ ಆಹಾರದಲ್ಲಿಲ್ಲ, ತುಪ್ಪ ತಿಂತಾ ಇಲ್ಲ, ಡಾಲ್ಡಾ ತಿಂತಾ ಇದ್ದೇವೆ, ಹೊರಗಡೆ ಫ್ರೈ ಆಗಿರ್ತಕ್ಕಂಥ ಆಹಾರ ತಿಂತಾ ಇದ್ದೇವೆ. ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಕಾರ್ಸಿನೋಜೆನಿಕ್ ಆಸಿಡ್ ಅದರಲ್ಲಿ ಇರ್ತವೆ. ಅದು ಮುಖ್ಯವಾಗಿ ನಮ್ಮ ಶರೀರದಲ್ಲಿ ಆ ಕ್ಲಾಟ್ಸ್ಗಳನ್ನು ಹೆಚ್ಚು ಮಾಡಲಿಕ್ಕೆ ಕಾರಣ ಆಗ್ತಾ ಇದೆ. ಅದರ ಜೊತೆಗೆ ಕೆಲವೊಮ್ಮೆ ಆ ಕ್ಲಾಟ್ಸ್ಗಳು ಗಂಟಾಗಿ ಕ್ಯಾನ್ಸರ್ಸ್ ಕೂಡ ಆಗಿ ಕನ್ವರ್ಟ್ ಆಗಿ ನಮ್ಮ ಜೀವವನ್ನೇ ತೆಗಿತವೆ. ಅದಕ್ಕೆ ಇಂತಹ ಒಂದು ಅಪಾಯದಿಂದ ಪಾರಾಗಬೇಕಂದ್ರೆ ನಮ್ಮ ಆಹಾರ ಪದ್ಧತಿಯನ್ನು ನಾವು ಬದಲಾಯಿಸಿಕೊಳ್ಳಲೇಬೇಕಾಗಿದೆ.
ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಆಗುವುದಿಲ್ಲ, ತಪ್ಪು ತಿಳುವಳಿಕೆಯನ್ನು ತೆಗಿಬೇಕು ನಾವು. ಈ ಪಾಶ್ಚಿಮಾತ್ಯರು ನಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಈ ಒಂದು ತಪ್ಪು ತಿಳುವಳಿಕೆಯನ್ನ ಕೊಟ್ಟಿದ್ದಾರೆ, ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಆಗುತ್ತೆ ಅಂತ ಹೇಳಿ. ನಮ್ಮ ತಾತ ಮುತ್ತಾತರ ಕಾಲದಿಂದ ತುಪ್ಪ ತಿನ್ಕೊಂಡು ಅವ್ರು ಬದುಕಿದ್ರು, ಅವ್ರಿಗೆ ಯಾರಿಗೂ ಹಾರ್ಟ್ ಅಟ್ಯಾಕ್ ಇರಲಿಲ್ಲ, BP sugar ಇರಲಿಲ್ಲ. ಈಗ ತುಪ್ಪವನ್ನು ನಾವು ಬಿಟ್ಟಾಗ ಇಷ್ಟೆಲ್ಲ ಸಮಸ್ಯೆಗಳು ಎದುರಾಗಿದ್ದಾವೆ. ಅದಕ್ಕಾಗಿ ತುಪ್ಪ ತಿನ್ನಿ, ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡಿ, ಹಾಲು ಮೊಸರು ಮಜ್ಜಿಗೆ ಬೆಣ್ಣೆ ತುಪ್ಪ ಇವೆಲ್ಲ ಸ್ನಿಗ್ಧತೆಯನ್ನು ಒದಗಿಸ್ತವೆ ಶರೀರಕ್ಕೆ. ಪಂಚಾಮೃತ ಅಂತ ಕರೆದಿದ್ದಾರೆ ನಮ್ಮ ಹಿರಿಯರು. ಅವುಗಳನ್ನ ಬಿಟ್ಟು ನಾವು fast food, junk food, bakery ಪದಾರ್ಥ, ಚಾಕ್ಲೇಟು, ಬ್ರೆಡ್ಡು, ಬಿಸ್ಕೆಟ್ ಇವೆಲ್ಲ ತಿಂದಾಗ ಶರೀರದಲ್ಲಿ ವೃಕ್ಷತೆ ಉಂಟಾಗಿ ಶರೀರದ ಸ್ನಿಗ್ಧತೆಯ ಕೊರತೆಯಿಂದ ವಾತ ವಿಕಾರಗಳಿಂದ 80 ರೋಗಗಳು ಬರ್ತವೆ. ಅದರಲ್ಲಿ joint pain, arthritis, rheumatoid arthritis, osteo arthritis, brain haemorrhage ಇವುಗಳೆಲ್ಲವೂ ಕೂಡ ಅದರಲ್ಲಿ ಕೆಲವೊಂದಿಷ್ಟು ರೋಗಗಳು. ಹಾಗೆ ನಾನು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಬ್ರೈನಲ್ಲಿ ಹೆಮರೇಜ್ ಆಗಿ ಅದು ಸ್ಟ್ರೋಕ್ ಆಗೋದು, ಇಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅಂದರೆ ನಾವು ಆಹಾರದಲ್ಲಿ ಹೈನುಗಾರಿಕೆ ಪದಾರ್ಥಗಳನ್ನು, ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವುಗಳನ್ನ ಸಮತೋಲನವಾಗಿ ಬಳಸಬೇಕು, ಸೊಪ್ಪು ತರಕಾರಿಗಳನ್ನು ಬಳಸಬೇಕು. ಹಾಗೇನೆ ಇನ್ನೊಂದೇನು ಅಂತ ಹೇಳಿದ್ರೆ, ಆಹಾರದಲ್ಲಿ ಉಪ್ಪು, ಹುಳಿ, ಖಾರ, ಸಿಹಿ, ಒಗರು, ಕಹಿ ಇವೆಲ್ಲ ರಸಗಳ ಸಮತೋಲನತೆ ಇರಬೇಕು. ನಾವು ಉಪ್ಪು, ಹುಳಿ, ಖಾರ, ಸಿಹಿ ಮಾತ್ರ ತಿಂತೇವೆ, ಒಗರು ಕಹಿ ಮುಟ್ಟದೇ ಇಲ್ಲ. ಅವೆಲ್ಲವನ್ನು ಸಮತೋಲನವಾಗಿ ಸೇವನೆ ಮಾಡಿದ್ರೆ ಶರೀರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ವಾತ, ಪಿತ್ತ, ಕಫ ದೋಷಗಳ ಸಮತೋಲನ ಇರ್ತದೆ. ಅದರಿಂದ ಇಂತಹ ಸಮಸ್ಯೆಗಳು ಬರೋದಿಲ್ಲ. ಹೀಗೆ ಇವನ್ನ ಸರಿಯಾಗಿ ತಿಳ್ಕೋಬೇಕು. ಇವೇನೋ ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ದಾವೆ ಅಂದ್ರೆ, ಸ್ಟ್ರೋಕ್ ಆಗಿದೆ ಅಂದ್ರೆ ಅದಕ್ಕೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಳೇಬೇಕಾಗ್ತದೆ. ಈ ಮಂಡಿ ನೋವು, ಸೊಂಟ ನೋವು ಪ್ರಾರಂಭಿಕ ಹಂತದಲ್ಲಿ ಈಗ ಶುರುವಾಗ್ತದೆ ಅಂದ್ರೆ ಅದಕ್ಕೆ ಈ ಪಾರಿಜಾತ ಎಲೆ ಅಂತ ಬರ್ತದೆ. ಪಾರಿಜಾತ ಎಲೆಯನ್ನ ಅದನ್ನು ಕುಟ್ಟಿ ರಸ ತೆಗಿಬೇಕು. ಬೆಳಗ್ಗೆ ಎದ್ದು 4 ಚಮಚದ ರಸವನ್ನು ಕುಡಿಬೇಕು. ರಾತ್ರಿ ಒಂದು 2ರಿಂದ 3 ಚಮಚ ಹರಳೆಣ್ಣೆಯನ್ನು ಕುಡಿಬೇಕು. ಹಾಗೇನೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆಹಾರಕ್ಕಿಂತ ಒಂದು 10 ನಿಮಿಷ ಮೊದಲು 2 ಚಮಚ ಹಸಿ ಶುಂಠಿಯ ರಸ, ಒಂದು 4 ಚಮಚ ನಿಂಬೆಹಣ್ಣಿನ ರಸ, ಅದರಲ್ಲಿ ಒಂದು 2 ಚಿಟಿಕೆ ಸೈಂಧವ ಲವಣ, ಒಂದು 4 ಚಿಟಿಕೆ ಹಿಂಗು, ಇದನ್ನೆಲ್ಲ ಹಾಕಿ ಖಾಲಿ ಹೊಟ್ಟೆಲಿ ಒಂದು ಆಹಾರದ ಸೇವನೆ ಮಾಡೋದಕ್ಕಿಂತ ಒಂದು 10-15 ನಿಮಿಷ ಮೊದಲು ಸೇವನೆ ಮಾಡಿದ್ರೆ ನಿಮ್ಮ ಆಮ ಪಾಚನವಾಗುತ್ತೆ, ಶರೀರದಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ರಾತ್ರಿ ಕುಡಿತಕ್ಕಂಥ ಹರಳೆಣ್ಣೆ ವಾತದ ಒಂದು ಶಮನವನ್ನು ಮಾಡ್ತದೆ, ವಾತದ ಸಮತೋಲನ ಮಾಡ್ತದೆ, ಶರೀರದಲ್ಲಿರ್ತಕ್ಕಂಥ ವಾತ ವಿಕಾರಗಳನ್ನು ಸರಿ ಮಾಡುತ್ತೆ. ಆಮವನ್ನು ಡೈಜೆಸ್ಟ್ ಮಾಡಲಿಕ್ಕೆ ನಾವು ಶುಂಠಿ ಮತ್ತು ನಿಂಬೆಹಣ್ಣಿನ ರಸ ಮತ್ತು ಇಂಗು ಮತ್ತು ಸೈಂಧವ ಲವಣವನ್ನು ಬೆರೆಸಿ ತೆಗೆದುಕೊಂಡಾಗ ಅದು ಆಮ ಪಾಚಕವಾಗಿ ಕೆಲಸ ಮಾಡುತ್ತೆ. ಬೆಳಗ್ಗೆ ತೆಗೆದುಕೊಳ್ತಕ್ಕಂಥ ಆ ಒಂದು ಪಾರಿಜಾತ ಎಲೆಯ ರಸ ಅದು ವಾತ ಶಾಮಕವಾಗಿ, ವಾತ ಶೋಧಕವಾಗಿ, ವಾತ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯಾಗಿ ಅದು ಕೆಲಸ ಮಾಡುತ್ತೆ. ಹೀಗೆ ಈ ಮೂರು, ಒಂದು ಆಮ ಪಾಚಕನೂ ಆಗಬೇಕು, ಆಮೇಲೆ ಹರಳೆಣ್ಣೆಯಿಂದ ಸ್ನಿಗ್ಧತೆ ಮತ್ತು ಕರಳಿನ ಶುದ್ಧೀಕರಣ ಆಗಬೇಕು, ಅನುಲೋಮಕವಾಗಿಯೂ ಕೆಲಸ ಮಾಡಬೇಕು. ವಾತ ಅನುಲೋಮಕವಾಗಿ ಶರೀರದಲ್ಲಿ ಮಲ ಸಂಗ್ರಹಣೆ ಆಗಿರುತ್ತೆ, ಮಲಬದ್ಧತೆ ಮತ್ತು ಅಜೀರ್ಣ ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗ್ತವೆ ಅಂತದಕ್ಕೆಲ್ಲ ಆ ಮಲವನ್ನು ಶುದ್ಧೀಕರಣ ಮಾಡಬೇಕು. ಬೆಳಗ್ಗೆ ಎದ್ದು ಸೇವನೆ ಮಾಡತಕ್ಕಂಥ ಆ ಪಾರಿಜಾತ ಎಲೆ ರಸ ಅದು ಶಮನವಾಗಿ ಕೆಲಸ ಮಾಡುತ್ತೆ, ಶಮನ ಮತ್ತು ಶೋಧನವಾಗಿಯೂ ಕೆಲಸ ಮಾಡುತ್ತೆ. ಮುಖ್ಯವಾಗಿ ಯಾವುದೇ ಕಾಯಿಲೆ ವಾಸಿ ಆಗ್ಬೇಕಂದ್ರೆ ಅಲ್ಲಿ ಶಮನ ಮತ್ತು ಶೋಧನ ಇವೆರಡೂ ಇರಬೇಕು. ಶೋಧನದ ಜೊತೆ ಜೊತೆಗೆ ಶಮನ ಮಾಡಿದಾಗ, ಶೋಧನ ಅಂದ್ರೆ ಶುದ್ಧೀಕರಣ, ಶುದ್ಧೀಕರಣ ಮಾಡಿ ಅದನ್ನು ನಿವಾರಣೆ ಮಾಡಿದಾಗ ಮತ್ತೆ ಅದು ಪದೇ ಪದೇ ಬರೋದಿಲ್ಲ. ಹೀಗೆ ಇದನ್ನು ಮಾಡ್ಕೊಳ್ಳಿ. ಕ್ಯಾಲ್ಸಿಯಂ ಕೊರತೆ ಇದೆ ಅಂತ ಹೇಳಿದ್ರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಕಾನ ಬೀಜವನ್ನ ಒಂದು 10 ಮಕಾನ ಬೀಜವನ್ನ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಅದನ್ನು ಹಾಲಿನಲ್ಲಿ ಕುದಿಸಿ ಅದನ್ನು ಕುಡಿದ್ರೆ ಕ್ಯಾಲ್ಸಿಯಂ ಕೊರತೆ ನಿಮಗೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದಕ್ಕೆ ಕ್ಯಾಲ್ಸಿಯಂ ಕೊರತೆಗಾಗಿ ಕ್ಯಾಲ್ಸಿಯಂ ಸಪ್ಲಿಮೆಂಟ್, ಆ ಒಂದು ಕೆಮಿಕಲ್ ಸಪ್ಲಿಮೆಂಟ್ ತೆಗೆದುಕೊಳ್ಳೋದು ಬಹಳ ಅಪಾಯಕಾರಿ. ಅದರಿಂದ ಕಾರ್ನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಕಿಡ್ನಿ ಸ್ಟೋನ್ ಆಗ್ಬೋದು, ಲಿವರ್ನಲ್ಲಿ ಸಮಸ್ಯೆ ಆಗ್ಬೋದು, ತುಂಬಾ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಇಂಥ ಜಾಯಿಂಟ್ಸ್ ಪೇನ್ಗೆ ಕಾರ್ಟಿಲೇಜಿನ ಡಿಜನರೇಷನ್ ಆಗಿ ಕ್ಯಾಲ್ಸಿಯಂ ಕೊರತೆ ಇದೆ ಅಂದ್ರೆ the best ಈ ಒಂದು ಕ್ಯಾಲ್ಸಿಯಂ ಅನ್ನ ನೀವು ಮನೇಲೇ ಈ ಒಂದು ಡ್ರಿಂಕ್ ಅನ್ನ ಮಾಡಿಕೊಂಡು ಈ ಒಂದು ಪಾಯಸದ ಒಂದು ಉಪಯೋಗವನ್ನು ಮಾಡ್ಬೋದು. ಇದರ ಜೊತೆಗೆ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪಿನ ಪಲ್ಯ ಸೇವನೆ ಮಾಡಿದ್ರೆ ಇದರಲ್ಲಿ ಯಥೇಚ್ಛವಾಗಿ ನಮಗೆ ಕ್ಯಾಲ್ಸಿಯಂ ಸಿಗ್ತದೆ, ನಮ್ಮ ಶರೀರದಲ್ಲಿ ವಾತ ಶಾಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕೂಡ ಸೃಷ್ಟಿಯಾಗುತ್ತೆ. ಅದನ್ನು ಚೆನ್ನಾಗಿ ಸೊಪ್ಪನ್ನು ಕುದಿಸಿ ನೀರು ಬಸ್ದು ತುಪ್ಪದಲ್ಲಿ ಒಗ್ಗರಣೆ ಹಾಕಬೇಕು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಅಂದ್ರೆ ಅದು ಪರಿಪೂರ್ಣವಾಗಿರ್ತಕ್ಕಂಥ ಆಹಾರ ಆಗುತ್ತೆ. ಹಾಗೆಯೇ ಕೆಲವರಿಗೆ ಹಸಿ ಸೊಪ್ಪಿನ ರಸ ಹೊಂದ್ಕೊಳ್ಳುತ್ತೆ, ಇನ್ನು ಕೆಲವರಿಗೆ ಹಸಿ ಸೊಪ್ಪಿನ ರಸದಿಂದ ಇನ್ನೂ ಸ್ವಲ್ಪ ವಾತ ಜಾಸ್ತಿ ಆಗುತ್ತೆ. ಅದನ್ನ ಸೇವನೆ ಮಾಡಿ ನೋಡಿ, ಯಾರಿಗೆ ಹೊಂದ್ಕೊಳ್ಳುತ್ತೆ ಹಸಿ ಸೊಪ್ಪಿನ ರಸವನ್ನು ಕೂಡ ಸೇವನೆ ಮಾಡ್ಬೋದು. ಇದನ್ನು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿಲ್ಲ ಜಾಸ್ತಿ. ವಾತಕ್ಕೆ ಆ ಒಂದು ಸೊಪ್ಪನ್ನು ಚೆನ್ನಾಗಿ ಕುದಿಸಿ ಒಗ್ಗರಣೆ ಹಾಕಬೇಕು ಅಂತ ಹೇಳ್ತಾರೆ. ಆದ್ರೆ ಇತ್ತೀಚಿನ ರಿಸರ್ಚ್ಗಳ ಪ್ರಕಾರ ಇದರಲ್ಲಿ ಆಂಟಿ ಆಕ್ಸಿಡೆಂಟು, ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ ಇದೆ, ಇದು ಕೂಡ ವಾತಶಾಮಕವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಆ ಸೊಪ್ಪಿನ ಜ್ಯೂಸನ್ನು ಮಾಡಿ ಅದರಲ್ಲಿ ಗ್ಯಾಸ್ಟ್ರಿಕ್ ಆಗದೆ ಇರೋ ಥರ ಒಂದು ಸ್ವಲ್ಪ ಹಸಿ ಶುಂಠಿ ರಸ, ನಿಂಬೆಹಣ್ಣಿನ ರಸ ಹಾಕಿ, ಕಾಳುಮೆಣಸಿನ ಪುಡಿಯನ್ನು ಹಾಕಿ ಅದನ್ನು ಸೇವನೆ ಮಾಡಿದ್ರೆ ಅದು ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿರಿಸಿ ವಾತದ ಒಂದು ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯ ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಈ ಒಂದು ಮನೆ ಮದ್ದುಗಳು ನಮ್ಮ ಮೊಣಕಾಲು ನೋವಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಅದ್ಭುತವಾಗಿ ಪರಿಹಾರವನ್ನು ಒದಗಿಸ್ತವೆ. ಇನ್ನು ಸ್ಟ್ರೋಕ್ ಆಗಿದೆ ಅಂದ್ರೆ ಅದಕ್ಕೆ ನೀವು ಚಾನ್ಸ್ ತಗೊಳಕ್ ಹೋಗ್ಬೇಡಿ. ಸ್ಟ್ರೋಕ್ ಆಗಿ ಒಂದು ವಾರದ ಒಳಗಡೆ ಏನಾದರೂ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಕೊಟ್ರೆ ಅದ್ಭುತವಾಗಿ ಮೊದಲಿರೋ ಥರನೇ ಅವ್ರು ರಿಕವರ್ ಆಗೋ ಚಾನ್ಸಸ್ 99% ಇರ್ತದೆ. ನಮ್ಮ ಆಶ್ರಮದಲ್ಲಿ ತುಂಬಾ ಜನ ಸ್ಟ್ರೋಕ್ ಆಗಿರೋರು ಬರ್ತಾರೆ. ಪಂಚಕರ್ಮ ಚಿಕಿತ್ಸೆಯಿಂದ ಮೊದಲು ಹೆಂಗಿದ್ರಲ್ಲ ಹಂಗೆ ಆಗಿ ಹೋಗ್ತಕ್ಕಂಥದ್ದನ್ನ ನಾವು ಕಂಡಿದೆ. ಪ್ರತಿಶತ 100ಕ್ಕೆ 99 ಅಂದ್ರೆ 99% ನಷ್ಟು ಜನ ಪಂಚಕರ್ಮ ಚಿಕಿತ್ಸೆಯಿಂದ ಪರಿಪೂರ್ಣವಾಗಿ ಗುಣಮುಖ ಆಗ್ತಾರೆ. ಯಾರೋ ಒಬ್ಬರಿಗೆ ಹೈ BP, high sugar ಅಥವಾ ಏನಾದರೂ ಶರೀರ ಆ ಚಿಕಿತ್ಸೆಗೂ ಸ್ಪಂದನೆ ಮಾಡೋದಕ್ಕಾಗದೇ ಇರತಕ್ಕಂಥ ಒಂದು ಸ್ಥಿತಿಯಲ್ಲಿದ್ರೆ ಅವ್ರಿಗೆ ಮಾತ್ರ ಸ್ವಲ್ಪ ಯಾರೋ ಒಬ್ರು 100ಕ್ಕೊಬ್ಬರಿಗೆ ಅದು ತಡವಾಗ್ಬೋದು ಅಥವಾ ಕಷ್ಟ ಆಗ್ಬೋದು. ಆದರೆ 99% ಜನ ಪಂಚಕರ್ಮದಲ್ಲಿ ಗುಣ ಆಗ್ತಾರೆ ಅಂದರೆ ಯಾಕೆ ಈ ಚಿಕಿತ್ಸೆಯನ್ನು ಮಾಡ್ಕೊಳ್ಬಾರ್ದು? ಸ್ಟ್ರೋಕ್ ಆಗಿ ಒಂದು ವಾರದ ಒಳಗಡೆ ಬಂದರೆ ಬಹಳ ಒಳ್ಳೆಯದು. ಅಟ್ಲೀಸ್ಟ್ ಒಂದು 3 ತಿಂಗಳದ ಒಳಗಡೆ ಬಂದರೂ ಕೂಡ ನಾವು ಒಳ್ಳೆಯ ಪ್ರಯತ್ನವನ್ನು ಮಾಡ್ಬೋದು. ಕೊನೆ ಪಕ್ಷ ಈಗೇನೋ ಆಗಿಬಿಟ್ಟಿದೆ, ನಮಗೆ ನೆನಪಿಲ್ಲ, ನಮಗೆ ಅದ್ರ ಬಗ್ಗೆ ತಿಳುವಳಿಕೆ ಇರಲಿಲ್ಲ ಅಂತ ಹೇಳಿದ್ರೆ ಒಂದು ವರ್ಷದ ಒಳಗಡೆನೂ ಕೂಡ ನಾವು ಆ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರಿಂದ ಒಂದು ಒಳ್ಳೆಯ ಸುಧಾರಣೆಯನ್ನು ಕಾಣಬಹುದು. ಹಾಗೆ ಸ್ಟ್ರೋಕಿಗೆ ಪಂಚಕರ್ಮ ಚಿಕಿತ್ಸೆನೇ ಪರಿಹಾರ. ಸ್ಟ್ರೋಕ್ ಆದವರಿಗೆ ಒಂದಿಷ್ಟು ಕೊಬ್ಬರಿ ಎಣ್ಣೆ, ಒಂದು 50ರಿಂದ 100 ml ಕೊಬ್ಬರಿ ಎಣ್ಣೆ ಕುಡಿಸ್ಬೇಕು ಸ್ಟ್ರೋಕ್ ಆದ ತಕ್ಷಣ. ಆಮೇಲೆ ಒಂದು ಬೆಳ್ಳುಳ್ಳಿಯನ್ನು ಸಂಪೂರ್ಣವಾಗಿ ಒಂದು ಬೆಳ್ಳುಳ್ಳಿಯನ್ನು, ನಾಟಿ ಬೆಳ್ಳುಳ್ಳಿಯನ್ನು ತಿನ್ನಿಸ್ಬೇಕು. ಒಂದು 2ರಿಂದ 3 ಕಾಳು ಮೆಣಸನ್ನು ತಿನ್ನಿಸಿ ಬಿಸಿನೀರು ಕುಡಿಸ್ಬೇಕು. ಇದಿಷ್ಟು ಮಾಡ್ಬೇಕು. ಮೊದಲು ನಿಮ್ಮ ಅದು ಕೊಬ್ಬರಿ ಎಣ್ಣೆ ಕುಡಿಸ್ಬೇಕು. ಕೊಬ್ಬರಿ ಎಣ್ಣೆ ಕುಡಿಸಿ ಒಂದು 5-10 ನಿಮಿಷದಲ್ಲಿ ಒಂದು ಏನಂದ್ರೆ ಬೆಳ್ಳುಳ್ಳಿಯನ್ನ ತಿನ್ನಿಸ್ಬೇಕು. ತಿನ್ನಕ್ಕಾಗಿಲ್ಲ ಅಂದ್ರೆ ಜಜ್ಜಿ ರಸ ಮಾಡಿ ಬಿಸಿನೀರಲ್ಲಿ ಹಾಕಿ ಕುಡಿಸ್ಬೇಕು. ಹಾಗೂ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಕಾಳು ಮೆಣಸನ್ನು. ಕೆಲವು ಜನರಿಗೆ ಸ್ಟ್ರೋಕ್ ಆದಾಗ ಬಾಯಿಗೆ ಹೊಡೆದ್ರೆ ಬಾಯಿ ತಿನ್ನಕ್ಕಾಗಲ್ಲ. ಹಾಗೆ ಕೊಬ್ಬರಿ ಎಣ್ಣೆ ಕುಡಿಸಿ ಇದನ್ನು ಕೂಡ ಅದನ್ನ ಕುಡಿಸ್ತಕ್ಕಂಥ ಪ್ರಯೋಗ ಮಾಡಿದ್ರೆ ನಿಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಶರೀರದಲ್ಲಿ ವಾತ ವಿಕಾರಗಳನ್ನು ಸಂಪೂರ್ಣವಾಗಿ ಇದು ಶಮನ ಮಾಡಿ ಮತ್ತೆ ವಾತಾನುಲೋಮಕವಾಗಿ ಕೆಲಸ ಮಾಡೋದ್ರ ಜೊತೆಗೆ ಆ ಒಂದು ಬ್ಲಾಕೇಜಸ್ಗಳನ್ನ, ಹೆಮರೇಜಸ್ಗಳನ್ನ ಇದು ತ್ವರಿತವಾಗಿ ಸಹಜ ಸ್ಥಿತಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಫಸ್ಟ್ ಏಡ್ ಇದಾದ ತಕ್ಷಣ ತಾವು ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನ ಅವರಿಗೆ ಕೊಡಿಸಿದ್ರೆ ಬಹಳ ಒಳ್ಳೆಯ ಒಂದು ಅವರ ಜೀವನದಲ್ಲಿ ಸುಧಾರಣೆಯನ್ನು ಕಾಣಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು ಇದು ಜಾಸ್ತಿ ಆಗಿದೆ ಅಂದ್ರೆ ಅದಕ್ಕೆ ಆಯುರ್ವೇದದಲ್ಲಿ ಜಾನುಬಸ್ತಿ, ಕಟಿ ಬಸ್ತಿ, ಗ್ರೀವ ಬಸ್ತಿ, ಪತ್ರಪಿಂಡ ಸ್ವೇದ ಹಾಗೂ ಯೋಗ ಬಸ್ತಿ, ಕಾಲ ಬಸ್ತಿ, ಕರ್ಮ ಬಸ್ತಿ ಅಂತ ಚಿಕಿತ್ಸೆಗಳನ್ನೆಲ್ಲ ಮಾಡ್ತಾರೆ. ದಯವಿಟ್ಟು ಆಪರೇಷನ್ಗೆ ಹೋಗೋದು ಬಹಳ ಡೇಂಜರ್ ಅಂತ ನಾವು ನಮ್ಮ ಅನುಭವಗಳನ್ನ ನಿಮ್ಗೆ ಶೇರ್ ಮಾಡ್ಕೊಳ್ತಿದ್ದೆ. ಯಾಕಂದ್ರೆ ಆಪರೇಷನ್ ಮಾಡೋದ್ರಿಂದ ಪರ್ಮನೆಂಟ್ ಡ್ಯಾಮೇಜ್ ಆಗ್ತದೆ, ಆ ಒಂದು ಸಕ್ಸಸ್ ರೇಟು ಕೂಡ ತುಂಬಾ ಕಡಿಮೆ ಇರ್ತದೆ. ಮತ್ತು ಅದಕ್ಕೆ ತೆಗೆದುಕೊಳ್ತಕ್ಕಂಥ ಸ್ಟಿರಾಯ್ಡು ಮತ್ತು ಅದಕ್ಕೆ ತೆಗೆದುಕೊಳ್ತಕ್ಕಂಥ ಪೇನ್ ಕಿಲ್ಲರು, ಆ್ಯಂಟಿಬಯೋಟಿಕ್ ಔಷಧಿಗಳು ನಮ್ಮ ಕಿಡ್ನಿ ಮೇಲೆ, ನಮ್ಮ ಲಿವರ್ ಮೇಲೆ ತೊಂದರೆ ಮಾಡ್ತವೆ. ಅದಕ್ಕೆ ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಸ್ಟ್ರೋಕು ಇದಕ್ಕೆ ಆಪರೇಷನ್ನು ಸೊಲ್ಯೂಷನ್ ಅಲ್ಲ, ಇದಕ್ಕೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆನೇ the best solution ಅಂತಕ್ಕಂಥ ನನ್ನ ಜೀವನದಲ್ಲಿ ನಾನು ಹಲವಾರು ಪೇಷಂಟ್ಗಳು ನೋಡಿರ್ತಕ್ಕಂಥ ಅನುಭವಗಳನ್ನ ತಮಗೆ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ತಮಗೇನಾದರೂ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.